ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವ basanagowda patil yatnal ಈಗ ಏನ್ ಮಾಡ್ತಿದ್ದಾರೆ? basanagowda patil yatnal ಅವರ ಮುಂದಿನ ಪ್ಲಾನ್ ಏನು? ಯತ್ನಾಳ್ ಬೆಂಬಲಿಗರ ಲಾಬಿ ಸಕ್ಸಸ್ ಆಗುತ್ತಾ? ದೆಹಲಿಗೆ ಹೋಗಿ ಕದ್ದು ಮುಚ್ಚಿ BJP ಹೈಕಮಾಂಡ್ ನಾಯಕರ ಭೇಟಿ, ದೆಹಲಿ ಭೇಟಿಯ ಫಲಪ್ರದ ಏನು? ಹೊಸ ಪಕ್ಷ ಕಟ್ಟುವ ಆಟದ ಹಿಂದಿನ ಗುಟ್ಟೇನು? ರಾಜ್ಯದಲ್ಲಿ ಹೊಸ ಪಕ್ಷ ಕಟ್ಟಿದವರ ಕತೆ ಏನಾಯಿತು? ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವಂತಹ basanagowda patil yatnal ಅವರು ಈಗ ಏನ್ ಮಾಡ್ತಿದ್ದಾರೆ, ಅವರ ಮುಂದಿನ ಪ್ಲಾನ್ ಏನು ಅನ್ನುವಂಥದ್ದನ್ನು ಹೇಳ್ತೀನಿ ಇವತ್ತಿನ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. basanagowda patil yatnal ಅವರು ಬಿಜೆಪಿಯಿಂದ ಉಚ್ಚಾಟನೆ ಆದಮೇಲೆ ಬಿಜೆಪಿಯ ಒಳಗೊಳಗೆ ಬಹಳ ಬೆಳವಣಿಗೆಗಳು ನಡೀತಿದ್ದಾವೆ. ಒಂದು ಕಡೆ ಅವರ ವಿರೋಧಿ ಬಣ ಅವರದೇ ಆದ ರೀತಿಯಲ್ಲಿ ಸಂಭ್ರಮಿಸ್ತಿದ್ದಾರೆ. ಮುಖ್ಯವಾಗಿ ರಾಜ್ಯ BJP ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಇನ್ನಷ್ಟು ಸಕ್ರಿಯವಾಗಿ ಈಗ ರಾಜ್ಯದಲ್ಲಿ ಜನಾಕ್ರೋಶ ರ್ಯಾಲಿಯನ್ನ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಯತ್ನಾಳ್ ಬಣದವರು ಅವರು ಹೇಗಾದ್ರೂ ಮಾಡಿ ಯತ್ನಾಳ್ ಅವರನ್ನ ಮತ್ತೆ ವಾಪಸ್ ಬಿಜೆಪಿಗೆ ತರಬೇಕು ಅನ್ನುವ ನಿಟ್ಟಿನಲ್ಲಿ ಅವರು ಕೂಡ ತೀವ್ರವಾದಂಥ ತಯಾರಿಯನ್ನ ಮಾಡ್ತಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಮಾಜಿ ಸಚಿವರಾದಂತಹ ರಮೇಶ್ ಜಾರಕಿಹೊಳಿ ಅವರು ಅವರ ಮಹಾರಾಷ್ಟ್ರ ಮೂಲದ ಸಂಪರ್ಕವನ್ನು ಬಳಸಿ BJP ಹೈಕಮಾಂಡ್ ನಾಯಕರ ಮನವೊಲಿಸುವಂತಹ ತೀವ್ರತರನಾದಂಥ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಇದಲ್ಲದೆ ಮೊನ್ನೆ ಮೊನ್ನೆ basanagowda patil yatnal ಅವರು ದೆಹಲಿಗೆ ಹೋಗಿ ಕದ್ದು ಮುಚ್ಚಿ BJP ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅದಲ್ಲದೆ ಆ ಮಾಹಿತಿ ಇನ್ನೂ ಖಚಿತ ಆಗಿಲ್ಲ, ಇನ್ನೂ ಅಂತೆ ಕಂತೆ ಹೇಳಲಾಗತ್ತೆ ಅನ್ನುವಂಥ ರೀತಿಯಲ್ಲಿ ಇದೆ. ಏನಪ್ಪಾ ಅಂತಂದ್ರೆ basanagowda patil yatnal ಅವರು ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರನ್ನ ಭೇಟಿ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಯಾಕೆಂದ್ರೆ ಬಿಜೆಪಿನಲ್ಲಿ ಅವರು ಪವರ್ಫುಲ್, ಅವರ ಮಾತು ನಡೆಯುತ್ತೆ, ಇಷ್ಟು ದಿನ ಅವರೇ ಬೆಂಬಲ ನೀಡಿದ್ರು ಯತ್ನಾಳ್ ಅವರಿಗೆ ಅನ್ನುವಂಥ ಮಾತುಗಳು ಕೂಡ ಇವೆ. ಅವೆಲ್ಲ ನಿಮ್ಗೆ ಗೊತ್ತಿರುವಂಥ ವಿಷಯವೇ. ಸೊ ಅವರು ಈಗ ಮತ್ತೆ ಬಿ ಎಲ್ ಸಂತೋಷ್ ಅವರನ್ನ ಸಂಪರ್ಕ ಮಾಡಿದ್ದಾರೆ. ಸಂಪರ್ಕ ಮಾಡಿ ಬಿಜೆಪಿಗೆ ಮರಳಿ ಬರುವಂಥ ಪ್ರಯತ್ನವನ್ನ ನಡೆಸ್ತಿದ್ದಾರೆ ಅಂತೇಳಿ ಹೇಳಲಾಗ್ತಿದೆ. ಇದಲ್ಲದೆ basanagowda patil yatnal ಅವರ ಪರವಾಗಿ ಬಂಡಾಯ ಬಣದ ಇನ್ನೊಬ್ಬ ನಾಯಕ ಕುಮಾರ್ ಬಂಗಾರಪ್ಪ ಅವರು ಕೂಡ ದೆಹಲಿಗೆ ಹೋಗಿ BJP ಹಿರಿಯ ನಾಯಕರನ್ನ ಭೇಟಿ ಮಾಡಿದ್ದಾರೆ. ಜೊತೆಗೆ ಬಿ ಎಲ್ ಸಂತೋಷ್ ಅವರನ್ನ ಭೇಟಿ ಮಾಡಿದ್ದಾರೆ, ಮನವೊಲಿಸುವಂತಹ ಪ್ರಯತ್ನವನ್ನ ನಡೆಸಿದ್ದಾರೆ. basanagowda patil yatnal, ರಮೇಶ್ ಜಾರಕಿಹೊಳಿ ಅಥವಾ ಕುಮಾರ್ ಬಂಗಾರಪ್ಪ ಇವರ ಭೇಟಿಯ ಫಲ ಏನು ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಅದು ಎಷ್ಟು ಪರಿಣಾಮಕಾರಿಯಾಗಿ ಸಕ್ಸಸ್ ಆಗಿದೆ ಅನ್ನೋದು ಕೂಡ ಗೊತ್ತಾಗಿಲ್ಲ.
ಬಟ್ ಅವರು ತೀವ್ರವಾಗಿ ಪ್ರಯತ್ನವನ್ನ ಮುಂದುವರಿಸಿದ್ದಾರೆ. ಒಂದಂಶ ಬಹಳ ಸ್ಪಷ್ಟವಾಗಿ ಗೊತ್ತಾಗಿರುವಂಥದ್ದು ಏನಂತಂದ್ರೆ, basanagowda patil yatnal ಅವರು ರಾಜ್ಯ BJP ಅಧ್ಯಕ್ಷ ವಿಜಯೇಂದ್ರ ವಿರುದ್ಧ ದಾಖಲೆ ಸಮೇತ ದೂರನ್ನು ಕೊಟ್ಟಿದ್ದಾರೆ. ಹಿಂದೆ ಅವರಪ್ಪ ಯಡಿಯೂರಪ್ಪ ಅಧಿಕಾರದಲ್ಲಿದ್ದಾಗ ಅವರು ಏನೇನು ಅಕ್ರಮಗಳನ್ನು ಮಾಡಿದ್ದಾರೆ ಎನ್ನುವ ಸಂಬಂಧಪಟ್ಟಂತೆ, ಜೊತೆಗೆ ಈಗ BJP ಪಕ್ಷವನ್ನ ಹೇಗೆ ತಮ್ಮ ಹಿಡಿತಕ್ಕೆ, ತಮ್ಮ ಮುಷ್ಟಿಯಲ್ಲಿ ತೆಗೆದುಕೊಂಡು ಬಿಟ್ಟಿದ್ದಾರೆ ಅನ್ನುವ ನಿಟ್ಟಿನಲ್ಲಿ ದೂರನ್ನ ಕೊಟ್ಟಿದ್ದಾರೆ ಎನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಜೊತೆಗೆ ಅವರು ಇನ್ನೊಂದು ಮನವಿ ಮಾಡ್ಕೊಂಡಿದ್ದಾರೆ, ಈ ರೀತಿ ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಪಕ್ಷ ಅವಲಂಬನೆ ಆಗಬಾರ್ದು, ಅದನ್ನು ಬಿಡಿಸಿ, ನನ್ನನ್ನು ನೀವು ಬಿಜೆಪಿಗೆ ತೆಗೆದುಕೊಳ್ತೀರೋ ಇಲ್ವೋ, ಆದರೆ ಈ ರೀತಿಯ ಅವಲಂಬನೆ ಸರಿಯಲ್ಲ, ಹಾಗಾಗಿ ವಿಜಯೇಂದ್ರ ಅವರಿಂದ ಬಿಜೆಪಿಯನ್ನ ಮುಕ್ತಿಗೊಳಿಸಿ ಅನ್ನುವಂಥ ಮನವಿಯನ್ನ ಅವ್ರು ಮಾಡಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಇದೇ ವೇಳೆ ಇನ್ನೊಂದು ವಿಷಯ ಚರ್ಚೆ ಆಗಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಿದೆ. ಅದೇನಪ್ಪಾ ಅಂತಂದ್ರೆ, basanagowda patil yatnal ಅವರು ಹೊಸ ಪಕ್ಷ ಕಟ್ಟುವಂತಹ ವಿಚಾರ. ಇದ್ರ ಬಗ್ಗೆ BJP ಹೈಕಮಾಂಡ್ ನಾಯಕರಿಗೆ ಯತ್ನಾಳ್ ಅವರು ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರಂತೆ. ಸ್ಪಷ್ಟೀಕರಣ ಏನು ಅಂತಂದ್ರೆ, ನಾನು ಯಾವ ಕಾರಣಕ್ಕೂ ಕೂಡ ಹೊಸ ಪಕ್ಷ ಕಟ್ಟಲ್ಲ, ಯಾಕೆ ಅಂದ್ರೆ ನಾನೇನಾದ್ರೂ ಹೊಸ ಪಕ್ಷವನ್ನ ಕಟ್ಟಿದ್ರೆ ಅದರಿಂದ congress ಗೆ ಲಾಭ ಆಗುತ್ತೆ, ಬಿಜೆಪಿಗೆ ನಷ್ಟ ಆಗುತ್ತೆ. ಬಿಜೆಪಿಗೆ ನಷ್ಟ ಆಗ್ಲಿಕ್ಕೆ ನಾನು ಬಿಡಲ್ಲ, ಹೊಸ ಪಕ್ಷವನ್ನ ಕಟ್ಟಲ್ಲ ಅನ್ನುವಂಥ ಭರವಸೆಯನ್ನ ಅವರು ಹೈಕಮಾಂಡ್ ನಾಯಕರಿಗೆ ಕೊಟ್ಟಿದ್ದಾರೆ ಅಂತೇಳಿ ಹೇಳಲಾಗ್ತಿದೆ. ಅಂದ್ರೆ ನಾನು ಈ ರೀತಿ ಮಾಡಲ್ಲ ಅಂತ ಹೇಳೋ ಮುಖಾಂತರ ನೀವು ನನಗೆ ಮರಳಿ ಪಕ್ಷಕ್ಕೆ ತೆಗೆದುಕೊಳ್ಳಲಿಲ್ಲ ಅಂದ್ರೆ ನಾನು ಹಾಗೆ ಮಾಡ್ತೀನಿ ಅನ್ನುವಂಥ ಸಂದೇಶವನ್ನು ಅವರು ಕೊಟ್ಟಿರ್ಬೋದು. ರಾಜಕಾರಣದಲ್ಲಿ ಇವೆಲ್ಲ ಸಹಜ. ಮಾಡಲ್ಲ ಮಾಡಲ್ಲ ಅಂತ ಹೇಳೋ ಮುಖಾಂತರ ನೀವು ನೀವು ನನ್ನ ಆಸೆಯನ್ನ, ನನ್ನ ಬೇಡಿಕೆಯನ್ನ ಪೂರೈಸ್ತಿದ್ರೆ ನಾನು ಮಾಡ್ತೀನಿ ಅನ್ನುವಂಥ ಸಂದೇಶ ಕೊಡುವಂಥದ್ದು ರಾಜಕಾರಣದಲ್ಲಿ ಸರ್ವೇ ಸಾಮಾನ್ಯ. ಸೊ ಆ ತಂತ್ರಗಾರಿಕೆ ಮಾಡಿರ್ಬೋದು, ಅಥವಾ ನಿಜಕ್ಕೂ ಅವರು ನಾನು ಹೊಸ ಪಕ್ಷ ಕಟ್ಟಲ್ಲ ಅಂತೇಳಿ ಹೇಳಿರ್ಬೋದು. ಸೊ ಇನ್ನು ಯತ್ನಾಳ್ ಅವರ ಹೊಸ ಪಕ್ಷದ ವಿಷಯಕ್ಕೆ ಬರೋದಾದ್ರೆ, ಅದರ ಬಗ್ಗೆ ಕೂಡ ಯತ್ನಾಳ್ ಮತ್ತು ಅವರ ಬಣದವರು ತೀವ್ರವಾದಂತಹ ಚರ್ಚೆಯನ್ನ ನಡೆಸ್ತಿದ್ದಾರಂತೆ. ಹೊಸ ಪಕ್ಷ ಕಟ್ಟಬೇಕಾ ಬೇಡವಾ, ಹೊಸ ಪಕ್ಷ ಕಟ್ಟಿದ್ರೆ ಏನಾಗುತ್ತೆ, ಮತ್ತು ಯಾವ ರೀತಿ ಕಟ್ಟಬೇಕು, BJP ಜೊತೆ ಹೇಗೆ ಅಂತರ ಕಾಯ್ಕೊಳ್ಬೇಕು, ಅಥವಾ ಹೇಗೆ ಹೊಂದಾಣಿಕೆ ಇಟ್ಕೊಂಡೇ ಮಾಡಬೇಕು, ಈ ಥರದೆಲ್ಲ ವಿಷಯಗಳು ಬರ್ತಿದ್ದಾವೆ. ಅದನ್ನೆಲ್ಲವನ್ನು ಅವರು ಅದು ಒಂದು ಇರಲಿ ಅಂತೇಳಿ ಪ್ಲಾನ್ ಬಿ ರೀತಿ ಇರ್ಬೋದು ಚರ್ಚೆ ಮಾಡ್ತಿದಾರಂತೆ. ಬಟ್ ಅವ್ರು ಯಾರಿಗೂ ಕೂಡ ಬಹಳ ಆಶಾದಾಯಕವಾದಂಥ ವಾತಾವರಣ ಕಂಡು ಬಂದಿಲ್ಲ. ಯಾಕೆಂದ್ರೆ ಇತಿಹಾಸ, ರಾಜ್ಯದ ಇತಿಹಾಸವನ್ನು ನೋಡಿದ್ರೆ ಇಲ್ಲಿ ಹೊಸ ಪಕ್ಷ ಕಟ್ಟಿದಂತಹ ಯಾವೊಬ್ಬ ನಾಯಕರು ಕೂಡ ಸಕ್ಸಸ್ ಆಗಿಲ್ಲ. ಯತ್ನಾಳ್ ಬಿಡಿ, ಬಹಳ ಜನಪ್ರಿಯ ನಾಯಕರಾಗಿದ್ದಂತಹ, ಬಹಳ ಪ್ರಭಾವಿ ನಾಯಕರಾಗಿದ್ದಂತಹ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ ಅವರು ಎರಡೆರಡು ಸಲ ಈ ಪ್ರಯೋಗವನ್ನು ಮಾಡಿದ್ದಾರೆ. ಒಂದ್ಸಲ ಅವರು ಕೆ ಸಿ ಪಿ ಅಂದ್ರೆ ಕರ್ನಾಟಕ congress ಪಕ್ಷ ಅನ್ನುವಂಥ ಒಂದು ಪಕ್ಷವನ್ನ ಕಟ್ಟಿದ್ರು. ಇನ್ನೊಂದ್ಸಲ ಕೆ ವಿ ಪಿ ಅನ್ನುವಂಥ ಪಕ್ಷ ಅಂದ್ರೆ ಕರ್ನಾಟಕ ವಿಕಾಸ್ ಪಾರ್ಟಿ ಅನ್ನುವಂಥ ಪಕ್ಷವನ್ನ ಕಟ್ಟಿದ್ರು. ಆದರೆ ಎರಡೂ ಸಲ ಕೂಡ ಅವರು ಸಕ್ಸಸ್ ಆಗಲಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ನೋಡೋದಾದ್ರೆ ಸಿದ್ದರಾಮಯ್ಯ ಅವರು ಕೂಡ ಹಿಂದೆ A B P J D ಅಖಿಲ ಭಾರತ ಪ್ರಗತಿಪರ ಜನತಾದಳ ಎನ್ನುವಂಥ ಒಂದು ಪಕ್ಷವನ್ನ ಕಟ್ಟಿದ್ರು. ಆ ಅದನ್ನ ಇಟ್ಕೊಂಡು ಅವರು ಅಸೆಂಬ್ಲಿ ಚುನಾವಣೆಗೆ ಹೋಗಲಿಲ್ಲ, ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ಎದುರಿಸಿ ಆಮೇಲೆ congress ಜೊತೆಗೆ ಬಂದ್ಬಿಟ್ರು. ಸೊ ಅದಾದ್ಮೇಲೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು ಕೆ ಜೆ ಪಿಯನ್ನು ಕಟ್ಟಿದ್ರು, ಕರ್ನಾಟಕ ಜನತಾ ಪಾರ್ಟಿಯನ್ನು ಕಟ್ಟಿದ್ರು. ಅದ್ರ ಜೊತೆ ಜೊತೆಗೆ ಶ್ರೀರಾಮುಲು ಅವರು ಬಿ ಎಸ್ ಆರ್ ಎನ್ನುವಂಥ ಪಕ್ಷವನ್ನು ಕಟ್ಟಿದ್ರು. ನಾನು ಪ್ರಮುಖವಾದಂಥ ಪ್ರಯೋಗಗಳನ್ನು ಹೇಳ್ತಿದ್ದೀನಿ. ಹಂಗೆ ನೋಡಿದ್ರೆ ಪಿ ಲಂಕೇಶ್ ಅವರು ಒಂದು ಪ್ರಗತಿ ರಂಗ ಅಂತೇಳಿ ಕಟ್ಟಿದ್ರು, ವಾಟಾಳ್ ನಾಗರಾಜ್ ಅವರು ಕಟ್ಟಿದ್ರು, ರೈತ ಸಂಘ ಸರ್ವೋದಯ ಅನ್ನುವಂಥ ಪಕ್ಷಗಳನ್ನ ಕಟ್ಟಿತ್ತು. ಸೊ ಹೀಗೆ ಬೇರೆ ಬೇರೆ ಪ್ರಯತ್ನಗಳು ಕೂಡ ಆಗಿದ್ದಾವೆ. ರಾಮಕೃಷ್ಣ ಹೆಗಡೆ ಅವರು ಜೆ ಡಿ ಯು ಅನ್ನುವಂಥ ಪ್ರಯತ್ನ, ಜೆ ಡಿ ಯು ಮಾಡಿ ಪ್ರಯತ್ನ ಪ್ರಯೋಗವನ್ನು ಮಾಡಿದರು. ಇವ್ಯಾವೂ ಕೂಡ ಸಕ್ಸಸ್ ಆಗಿಲ್ಲ. ತಾವು ಇದ್ದಂಥ ಮಾತೃಪಕ್ಷವನ್ನ ಸೋಲಿಸಿ ಸೇಡ್ ತೀರಿಸ್ಕೊಳ್ಳೋದ್ರಲ್ಲಿ ನಾಯಕರು ಯಶಸ್ವಿಯಾಗಿದ್ದಾರೆ ಹೊರತು ಹೊಸ ಪಕ್ಷವನ್ನ ಕಟ್ಟಿ ಅಧಿಕಾರ ರಚಿಸುವುದರಲ್ಲಿ ಅಥವಾ ನಿರ್ಣಾಯಕ ಪಾತ್ರ ವಹಿಸೋದ್ರಲ್ಲಿ ಯಾರೊಬ್ಬರೂ ಸಕ್ಸಸ್ ಆಗಿಲ್ಲ. ಸೊ ಈ ಹಿನ್ನೆಲೆ ಇರೋದ್ರಿಂದ ನಾವು ಹೊಸ ಪಕ್ಷವನ್ನು ಕಟ್ಟಬೇಕಾ ಬೇಡವಾ ಅನ್ನುವಂಥ ನಿಟ್ಟಿನಲ್ಲಿ ಗಂಭೀರವಾದಂಥ ಚಿಂತನೆ ಯತ್ನಾಳ್ ಬಣದಲ್ಲಿ ನಡೀತಿದೆ. ಇನ್ನೂ ಕೂಡ ಅವ್ರಿಗೆ ಕಟ್ಟಬೇಕು ಅಥವಾ ಬೇಡ ಅನ್ನುವಂಥ ಒಂದು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತಿಲ್ಲ, ಗೊಂದಲದಲ್ಲಿ ಇದ್ದಾರೆ ಅವರು ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. basanagowda patil yatnal ಮತ್ತು ಅವರ ಬಣದವರು ಸದ್ಯ ಕಾದು ನೋಡು ತಂತ್ರವನ್ನು ಅನುಸರಿಸಿದರೆ. ಮುಖ್ಯವಾಗಿ ಈಗ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ರಾಜ್ಯ BJP ಅಧ್ಯಕ್ಷರು ಯಾರು, ವಿಜಯೇಂದ್ರ ಅವರನ್ನೇ ಮುಂದುವರಿಸ್ತಾರಾ ಇಲ್ವಾ, ಅವ್ರನ್ನ ಮತ್ತೊಂದು ಅವಧಿಗೆ ಮುಂದುವರಿಸ್ತಾರಾ ಅಥವಾ ಈ ಅವಧಿಗೆ ಮುಂದುವರಿಸಕ್ಕಷ್ಟೇ ಬಿಟ್ಟು ಮುಂದಿನ ವರ್ಷ ಹೊಸ ಅಧ್ಯಕ್ಷರನ್ನ ತರಲಿಕ್ಕೆ ಆ ಥರದ ವ್ಯವಸ್ಥೆಯನ್ನು ಮಾಡ್ತಾರಾ ಅನ್ನುವ ನಿಟ್ಟಿನಲ್ಲಿ ಕಾದು ನೋಡ್ತಿದ್ದಾರೆ. ಜೊತೆಗೆ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗ್ತಾರೆ ಅನ್ನುವುದನ್ನು ಕೂಡ ಕಾದು ನೋಡ್ತಿದ್ದಾರೆ. ಈ ಎರಡೂ ಬೆಳವಣಿಗೆಗಳನ್ನು ನೋಡಿ ಅಲ್ಲಿವರೆಗೆ ಕಾದು ಆಮೇಲೆ ತಮಗೆ ಪೂರಕ ಅಂತ ಅನ್ಸಿದ್ರೆ ಯತ್ನಾಳ್ ಅವರನ್ನ ಮರಳಿ ಬಿ ಜೆ ಪಿಗೆ ಕರೆತರ್ಬೋದು ಅಂತ ಅನ್ಸಿದ್ರೆ ಆ ಪ್ರಯತ್ನ ಆಗುತ್ತೆ, ಅದು ಇನ್ನಷ್ಟು ತೀವ್ರವಾಗುತ್ತೆ. ಇಲ್ಲದೇ ಇದ್ರೆ ಹೊರಗಡೆಯಿಂದ ಏನು ಮಾಡಬೇಕು, ಹೊಸ ಪಕ್ಷ ಕಟ್ಟಬೇಕಾ, ಅದಕ್ಕೆ ಲಿಂಗಾಯತ ಅನ್ನುವಂತಹ ಒಂದು ಐಡೆಂಟಿಟಿಯನ್ನು ತಂದು ಕೊಡಬೇಕಾ? ಯಾಕಂದ್ರೆ ಯಡಿಯೂರ ಅವ್ರ ಮುಖ್ಯವಾದ ಉದ್ದೇಶವೇ ಯಡಿಯೂರಪ್ಪ ಅವರಲ್ಲ, ಅವ್ರನ್ನ ಟಾರ್ಗೆಟ್ ಮಾಡೋದಲ್ವಾ. ಸೊ ಹಾಗಾಗಿ ಲಿಂಗಾಯತ ಅನ್ನುವಂತಹ, ಲಿಂಗಾಯತರ ಪಕ್ಷ, ಲಿಂಗಾಯತ ನಾಯಕತ್ವ ಅನ್ನುವಂತಹ ವಿಷಯಗಳನ್ನು ಮುಂಚೂಣಿಗೆ ತಂದು ಯಡಿಯೂರಪ್ಪ ಅವ್ರನ್ನ ಬಿ ಜೆ ಪಿಯವರನ್ನ ಮಣಿಸುವಂಥ ಪ್ರಯತ್ನ ಮಾಡಬೇಕಾ ಇಲ್ವಾ ಅನ್ನೋದನ್ನ ನಿರ್ಧರಿಸ್ತಾರಂತೆ.
ಸೊ ಎಲ್ಲದಕ್ಕೂ ಅವರು ರಾಜ್ಯ B J P ಅಧ್ಯಕ್ಷ ಯಾರಾಗ್ತಾರೆ, ರಾಷ್ಟ್ರೀಯ B J P ಅಧ್ಯಕ್ಷ ಯಾರಾಗ್ತಾರೆ ಅನ್ನುವಂಥದ್ದನ್ನು ಕಾದು ನೋಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಸದ್ಯಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ಅವ್ರ ಬಣದವರ ಕೆಲಸ ಕಾದು ನೋಡುವ ಕೆಲಸ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಇವಿಷ್ಟು ನಿಮಗೆ ಇಷ್ಟ ಆಗುತ್ತೆ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಮನವಿ ಮಾಡ್ತಾ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ.